ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಸಾಂಕೇತ್ಯಂ ಪರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷ ಅಗಹರಂ ವಿದುಹು. ಅಂದರೆ ಇನ್ನೊಬ್ಬರಿಗೆ ಆ ಹೆಸರಿದ್ದುದರಿಂದಾಗಲಿ, ಇನ್ನೊಬ್ಬರನ್ನು ಹಾಸ್ಯ ಮಾಡುವುದಕ್ಕಾಗಲಿ, ಇನ್ನೊಬ್ಬರಿಗೆ ಕೋಪ ಬರಿಸುವುದಕ್ಕಾಗಲಿ, ಇನ್ನೊಬ್ಬರನ್ನು ಅಣುಕಿಸುವುದಕ್ಕಾಗಲಿ ಯಾವುದೋ ಕಾರಣದಿಂದ ಹರಿನಾಮವನ್ನು ಉಚ್ಚರಿಸಿದರೂ ಅದರಿಂದ ಭಕ್ತರಿಗೆ ಹರಿಸ್ಮರಣೆ ಬರುವುದರಿಂದ ಅವರ ಹರಿಭಕ್ತಿ ವ್ಯಕ್ತವಾಗುವುದು, ಅದು ಸಕಲ ಪಾಪ ಪರಿಹಾರಕವಾಗುವುದು, ಮೋಕ್ಷಾದಿ ಸಮಸ್ತ ಫಲದಾಯಕವೂ ಆಗುವುದು ಎಂಬುದು ಈ ಶ್ಲೋಕದ ಅರ್ಥ. ಸಾಮಾನ್ಯವಾಗಿ ಭಗವಂತನ ಧ್ಯಾನ ಮುಂತಾದಂತಹ ಕ್ರಿಯೆಗಳಲ್ಲಿ ಆಸನ ಮುಂತಾದಂತಹ ವಿಧಿ ನಿಯಮಗಳು ಇವೆ. ಆ ಆಸನ ಮುಂತಾದಂತಹ ನಿಯಮಗಳು ಧ್ಯಾನಕ್ಕೆ ಮಾತ್ರ ಎಂಬುದು ಇಲ್ಲಿ ಮುಖ್ಯವಾಗಿ ತಿಳಿಸಬೇಕಾಗಿರುವಂತಹ ವಿಷಯ. ಹಾಗಾಗಿ ನಾಮೋಚ್ಚಾರಣೆಗೆ ಆಸನ ಮುಂತಾದಂತಹ ನಿಯಮಗಳ ಅವಶ್ಯಕತೆ ಇಲ್ಲ. ಆ ನಾಮೋಚ್ಚಾರಣೆಯನ್ನು ನಿರಂತರವಾಗಿ ಭಕ್ತ ತನ್ನ ಬಾಯಿಯಿಂದ ಉಚ್ಚರಿಸಿದ ಮಾತ್ರಕ್ಕೆ ಆತನಿಗೆ ಅದರ ಫಲ ಲಭಿಸುತ್ತದೆ ಎನ್ನುವುದು ಇಲ್ಲಿ ಶಾಸ್ತ್ರದ ಆಶಯ. ಅದೇ ಕಾರಣಕ್ಕಾಗಿಯೇ ಮುಂದುವರೆದು ಹೇಳಲಾಗ್ತದೆ, ಪತಿತಃ ಸ್ಖಲಿತೋ ಭಗ್ನಃ ಸಂದಷ್ಟಸ್ತಪ್ತಃ ಆಹತಃ ಹರಿರಿತ್ಯ ಅವಶೇನಾಹ ಪುಮಾನ್ ಅರ್ಹತಿ ಯಾತನಾಂ ಎಂಬುದಾಗಿ ಇನ್ನೊಂದು ಶ್ಲೋಕದಲ್ಲಿಯೂ ಕೂಡ ತಿಳಿಸಿದ್ದಾರೆ. ಈ ಎಲ್ಲದರ ತಾತ್ಪರ್ಯ ಏನಂತ ಹೇಳಿದರೆ, ಭಗವಂತನ ನಾಮೋಚ್ಚಾರಣೆಗೆ ಯಾವುದೇ ರೀತಿಯ ಆಸನ ನಿಯಮಾದಿಗಳು ಇಲ್ಲ, ಧ್ಯಾನಕ್ಕೆ ಮಾತ್ರ ಅದು ಅವಶ್ಯಕ. ಹಾಗಾಗಿ ನಾಮೋಚ್ಚಾರಣೆಯನ್ನು ನಿರಂತರವಾಗಿ ಯಾವ ಸಂದರ್ಭದಲ್ಲಿಯೂ ಕೂಡ ಮಾಡಬಹುದು. ಆದರೆ ಇಷ್ಟು ಮಾತ್ರ ನೆನಪಿನಲ್ಲಿರಬೇಕು. ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕಾಗಿ, ಅಂದರೆ ಮೇಲೆ ಹೇಳಿದಂಥ ಎಲ್ಲ ಕಾರಣಗಳು ಯಾವುದ್ಯಾವುದು, ಇನ್ನೊಬ್ಬರ ಹೆಸರನ್ನು ಹೇಳಲಿಕ್ಕಾಗಿ, ಅಂದರೆ ಭಗವಂತನ ಹೆಸರನ್ನಿಟ್ಟಿರ್ತಾರೆ, ಆ ಹೆಸರನ್ನು ಆತನಿಗೆ ಕರೆದಾಗಲೂ ಕೂಡ ಅದು ಭಗವಂತನ ನಾಮೋಚ್ಚಾರಣೆಯೇ ಆಗ್ತದೆ. ಆಮೇಲೆ ಇನ್ನೊಬ್ಬರಿಗೆ ಹಾಸ್ಯ ಮಾಡೋದಕ್ಕಾಗಿ ಭಗವಂತನ ನಾಮವನ್ನು ಉಚ್ಚರಿಸುವುದು, ಅಥವಾ ಇನ್ನೊಬ್ಬರಿಗೆ ಯಾರಿಗೋ ಕೋಪ ಬರಿಸಲಿಕ್ಕಾಗಿ ಭಗವಂತನ ನಾಮವನ್ನು ಉಚ್ಚರಿಸುವುದು, ಅಣುಕಿಸುವುದಕ್ಕಾಗಿ ಭಗವಂತನ ನಾಮವನ್ನು ಉಚ್ಚರಿಸುವುದು, ಹೀಗೆ ಅನೇಕ ಕಾರಣದಿಂದ ಭಗವಂತನ ನಾಮವನ್ನು ಉಚ್ಚರಿಸಿದಾಗ ಆ ಭಕ್ತನಿಗೆ ಅಲ್ಲಿ ಆ ಸಮಯದಲ್ಲಿ ಹರಿಯ ಸ್ಮರಣೆ ಬಂದು ಭಕ್ತಿ ಉದಯಿಸಿದಾಗ ಆ ನಾಮೋಚ್ಚಾರಣೆಗಳಿಂದ, ಆ ನಾಮೋಚ್ಚಾರಣಕ್ಕೆ ಕಾರಣ ಏನೇ ಇರಬಹುದು, ಆ ನಾಮೋಚ್ಚಾರಣೆಯಿಂದ ಅದರ ಸಂಪೂರ್ಣ ಫಲ ಆ ಭಕ್ತನಿಗೆ ಪ್ರಾಪ್ತವಾಗ್ತದೆ ಅನ್ನುವುದೇ ಈ ಒಂದು ಶ್ಲೋಕದ ಅಭಿಪ್ರಾಯ. ಹಾಗಾಗಿ ಕೇವಲ ನಾಮೋಚ್ಚಾರಣೆ ಮಾಡಿದ್ದೇವೆ ಅನ್ನೋ ಕಾರಣಕ್ಕಾಗಿಯೇ ನನಗೆ ಮೋಕ್ಷ ಪ್ರಾಪ್ತ ಆಗಬೇಕು ಅನ್ನೋದು ಅಲ್ಲ. ಆ ನಾಮೋಚ್ಚಾರಣೆ ಮಾಡಿದ ಸಂದರ್ಭದಲ್ಲಿ ಹರಿಯ ಸ್ಮರಣೆ ಬಂದು ಭಕ್ತಿ ಉದಯಿಸಿ, ಆ ಭಕ್ತಿಯಿಂದಾಗಿ ಭಗವಂತ ಪ್ರಸನ್ನನಾಗಿ ಅಲ್ಲಿ ಮೋಕ್ಷವನ್ನು ದಯಪಾಲಿಸ್ತಾನೆ ಹೊರತು ಕೇವಲ ನಾಮೋಚ್ಚಾರಣೆ ನನ್ನಿಂದ ಬಂದಿದೆ, ಹಾಗಾಗಿ ಭಗವಂತ ನನಗೆ ಮೋಕ್ಷವನ್ನು ಒದಗಿಸಬೇಕು ಅಂತಂದರೆ ಅದು ಸಾಧ್ಯ ಆಗದೇ ಇರುವಂಥದ್ದು. ಹಾಗಾಗಿ ಭಗವಂತನ ನಾಮಸ್ಮರಣೆಗೆ ಯಾವುದೇ ಕಾರಣಗಳಿರಲಿ, ಯಾವುದೇ ಕಾರಣದಿಂದ ಭಗವಂತನ ನಾಮಸ್ಮರಣೆ ಬಾಯಿಂದ ಬಂದಾಗ ಅದರಿಂದ ಹರಿಸ್ಮರಣೆ ಬಂದು ಭಕ್ತಿ ಉದಯಿಸಬೇಕು, ಇದು ಮುಖ್ಯ. ಆ ಭಕ್ತಿ ಉದಯಿಸಿದಾಗ ಮಾತ್ರ ಅಲ್ಲಿ ಭಗವಂತ ಪ್ರೀತನಾಗಿ ನಮಗೆ ಅನುಗ್ರಹಿಸ್ತಾನೆ ಅನ್ನುವಂಥದ್ದು. ಅದಕ್ಕೆ ತಾತ್ಪರ್ಯವೂ ಕೂಡ ಈ ರೀತಿ ತಿಳಿಸ್ತದೆ. ಸರ್ವಥಾ ಅಗಹರಂ ವಿಷ್ಣೋರ್ನಾಮ ತದ್ಭಕ್ತಿಪೂರ್ವಕಂ ಅಭಕ್ತೋದಾಹೃತಂ ನೈವ ಫಲದಾತೃ ಭವಿಷ್ಯತಿ. ಹರಿನಾಮ ಸರ್ವಥಾ ಹರಿಭಕ್ತಿಪೂರ್ವಕವಾಗಿ ಉಚ್ಚರಿಸಿದರೆ ಮಾತ್ರ ಪಾಪ ಪರಿಹಾರಕವಾಗುತ್ತದೆ ಹೊರತು ಭಕ್ತಿ ಇಲ್ಲದೆ ಉಚ್ಚರಿಸಿದರೆ ಅದು ಫಲಪ್ರದವಾಗುವುದಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಾಮ ಸ್ವಾಮಿ ತಯಾ ತಸ್ಯ ಸ್ಮರಣಂ ಜಾಯತೆ ಯತಃ ಭಕ್ತಸ್ಯಾತೋ ನಾಮಕೀರ್ತಿ ಸಂಕೇತಾವುದಾರಿತಾ. ಅಂದರೆ ಸಂಕೇತ ಪರಿಹಾರ ಮುಂತಾ ಪರಿಹಾಸ ಮುಂತಾದವುಗಳಲ್ಲಿಯೂ ಹರಿನಾಮೋಚ್ಚಾರಣೆ ಮಾಡಿದಾಗ ಸ್ವಾಭಾವಿಕ ಭಕ್ತರಿಗೆ ಆ ನಾಮ ಭಗವಂತನಿಗೆ ಮುಖ್ಯವಾಗಿ ಸಲ್ಲುವಂಥದ್ದೆಂದು ಭಕ್ತಿಪೂರ್ವಕ ಭಗವಂತನ ಸ್ಮರಣೆ ಉಂಟಾಗ್ತದೆ. ಅದರಿಂದ ಸಂಕೇತಾದಿಗಳಲ್ಲಿಯೂ ಹರಿನಾಮ ಸ್ಮರಣೆ ಪರಿಹಾರಕ ಎನಿಸ್ತದೆ ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಇಲ್ಲಿ ನಾಮ ಉಚ್ಚಾರಣೆ ಆದಾಗ ಅದರಿಂದ ಏನಾಗಬೇಕು? ಭಗವಂತನ ಸ್ಮರಣೆ ಬರಬೇಕು. ಭಗವಂತನ ಸ್ಮರಣೆ ಬಂದು ಭಕ್ತಿ ಉದಯಿಸಬೇಕು. ಆಗ ಪ್ರೀತನಾದಂತಹ ಭಗವಂತ ಮೋಕ್ಷವನ್ನು ದಯಪಾಲಿಸ್ತಾನೆ. ಹಾಗಾಗಿ ಎಂಥದ್ದೇ ಸಂದರ್ಭದಲ್ಲಿ ಹರಿನಾಮ ಸ್ಮರಣೆ ಮಾಡಿದರೂ ಆ ಹರಿನಾಮ ಸ್ಮರಣೆಯಿಂದ ಭಕ್ತಿ ನಮ್ಮಲ್ಲಿ ಉದಯಿಸಬೇಕು ಅನ್ನೋದೇ ಇಲ್ಲಿಯ ಒಂದು ತಾತ್ಪರ್ಯವಾಗಿದೆ. ಆ ನಿಟ್ಟಿನಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಭಗವಂತನ ನಾಮೋಚ್ಚಾರಣೆ ಮಾಡಿದರೂ ಕೂಡ ಭಕ್ತಿ ಉದಯ ಆಗುವಂತೆ ನಾವು ಅದನ್ನು ನೋಡಿಕೊಳ್ಳಬೇಕು, ಭಕ್ತಿ ಅದರಿಂದ ಉದಯಿಸಬೇಕು ಅನ್ನೋದು ಇದನ್ನು ತಿಳಿದುಕೊಂಡು ಆ ರೀತಿ ನಾಮೋಚ್ಚಾರಣೆಯನ್ನು ಭಕ್ತಿಯಿಂದ ಭಗವಂತ ನಾಮೋಚ್ಚಾರಣೆಯನ್ನು ಮಾಡಿದಾಗ ಭಗವಂತ ಪ್ರಸನ್ನನಾಗಿ ನಮಗೆ ಮೋಕ್ಷ ದಯಪಾಲಿಸ್ತಾನೆ. ಆ ರೀತಿ ನಮಗೂ ಕೂಡ ಭಗವಂತನ ಅನುಗ್ರಹ ಆಗಲಿ ಅಂತನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.